ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ದೇಹೋ ದೇವಾಲಯ ಪ್ರೋಕ್ತೋ ಜೀವೋ ಹಂಸ ಸದಾಶಿವ ತ್ಯಜೇದಜ್ಞಾನ ನಿರ್ಮಾಲ್ಯಂ ಸೋಹಂ ಭಾವೇನ ಪೂಜೆಯೇ. ಶ್ರೋತೃಗಳಿಗೆ ಅಧ್ಯಾತ್ಮ ಚೇತನ ಕಾರ್ಯಕ್ರಮದ ರಸ ನಿಮಿಷಗಳ ಸರಣಿಯಲ್ಲಿ ವಿಶ್ವಾಮಿತ್ರ ಎಂಬ ವ್ಯಕ್ತಿಯ ಕುರಿತಾಗಿ ಈ ಬಾರಿ ನೋಡೋಣ. ವಿಶ್ವಾಮಿತ್ರನೆಂಬ ಋಷಿಯ ಹೆಸರನ್ನು ನೀವು ಕೇಳಿಯೇ ಇರುತ್ತೀರಿ. ಅವನು ನಾಲ್ಕು ದಿಕ್ಕುಗಳಲ್ಲಿಯೂ ತಪಸ್ಸನ್ನು ಮಾಡಿ ಕೊನೆಗೆ ವಸಿಷ್ಠರೇ ಮೊದಲಾದ ಋಷಿಗಳಿಂದಲೂ ಬ್ರಹ್ಮಾದಿ ದೇವತೆಗಳಿಂದಲೂ ಬ್ರಾಹ್ಮಣನು ಬ್ರಹ್ಮರ್ಷಿಯು ಅಂದರೆ ಎಲ್ಲಕ್ಕೂ ಹೆಚ್ಚಿನ ಪರಮಾರ್ಥ ತತ್ವವನ್ನು ಯಾವುದು ಬ್ರಹ್ಮಜ್ಞಾನವೆನಿಸುವುದೋ ಅಂತಹ ಬ್ರಹ್ಮಜ್ಞಾನವನ್ನು ಕಂಡುಕೊಂಡಂತಹ ಮಹಾಜ್ಞಾನಿಯು ಎಂಬ ಗೌರವವನ್ನು ಪಡೆದುಕೊಂಡನು. ಹುಟ್ಟಿನಿಂದ ಆತ ಕ್ಷತ್ರಿಯನಾಗಿದ್ದ, ಆದರೆ ತಪಸ್ಸಿನ ಬಲದಿಂದ ಆತ ಬ್ರಹ್ಮಜ್ಞಾನಿಯಾಗಿ ಬ್ರಾಹ್ಮಣ ಎನಿಸಿಕೊಳ್ಳುತ್ತಾನೆ. ಆದರೆ ಈ ವಿಶ್ವಾಮಿತ್ರನೆಂಬ ಹೆಸರು ಪುರಾಣ ಇತಿಹಾಸಗಳಿಗಿಂತಲೂ ಪುರಾತನವಾದದ್ದು. ವೇದಗಳಲ್ಲೆಲ್ಲ ಅತ್ಯಂತ ಪುರಾತನವೆಂದು ಎಲ್ಲರೂ ಒಪ್ಪಿಕೊಂಡಿರುವ ಋಗ್ವೇದದಲ್ಲಿಯೇ ಆತನ ಹೆಸರು ಕಾಣಬರುತ್ತದೆ. ಆರ್ಯರೆಲ್ಲರೂ ಪರಮ ಪವಿತ್ರವೆಂದು ಭಾವಿಸುವ ಗಾಯತ್ರಿ ಮಂತ್ರವು ಆತನಿಗೆ ಮೊಟ್ಟ ಮೊದಲು ಸ್ಫುರಿಸಿತು. ಇಂದಿಗೂ ಕೂಡ ಅದರಲ್ಲೂ ವಿಶೇಷವಾಗಿ ಜಾತಿಯಿಂದ ಯಾರು ತಮ್ಮನ್ನು ಬ್ರಾಹ್ಮಣರು ಎಂದು ಕರೆದುಕೊಳ್ಳುವರೋ, ದ್ವಿಜರು ಎಂದು ಕರೆದುಕೊಳ್ಳುವರೋ ಅವರಿಗೆ ಗಾಯತ್ರಿ ಮಂತ್ರವು ಅತ್ಯಂತ ಪರಮ ಪವಿತ್ರವಾದುದು. ಕಾರಣವೇನು? ಆ ಮಂತ್ರದ ಸಂಕ್ಷೇಪ ಅರ್ಥವಿದು: ಇಡೀ ಜಗತ್ತನ್ನೇ ಸೃಷ್ಟಿಸಿರುವ, ಜಗತ್ತಿಗೆಲ್ಲ ಕಲ್ಯಾಣವನ್ನು ಉಂಟು ಮಾಡುವ ದೇವನ ಆ ವರ್ಣೀಯವಾದ ತೇಜಸ್ಸನ್ನು ಧ್ಯಾನಿಸುವೆವು. ಆತನು ನಮ್ಮ ಬುದ್ಧಿ ವೃತ್ತಿಗಳನ್ನು ಪ್ರೇರಿಸಲಿ. ಅಂದರೆ ಇಡೀ ಬ್ರಹ್ಮಾಂಡವನ್ನೇ ನಡೆಸುವಂತಹ ಯಾವುದೋ ಒಂದು ಶಕ್ತಿ ಇರಲೇಬೇಕು. ಅದು ಹೇಗೆ ಏನೂ ಇಲ್ಲದ ಶೂನ್ಯದಲ್ಲಿ ಸೂರ್ಯ, ಚಂದ್ರ, ನಕ್ಷತ್ರಾದಿ ತಾರೆಗಳು, ಸ್ವತಃ ನಮ್ಮ ಭೂಮಿಯೂ ಕೂಡ ಯಾವ ಆಧಾರವೂ ಇಲ್ಲದೆ ನಿಂತಿದೆ. ಅದೇ ರೀತಿ ಒಂದು ಆಕಾಶಕಾಯ ಚಂದ್ರ ಭೂಮಿಯ ಸುತ್ತ ಸುತ್ತುತ್ತಿರುವಂತೆ, ಭೂಮಿ ಸೂರ್ಯನ ಸುತ್ತ ಸುತ್ತುತ್ತಿರುವಂತೆ, ಸೂರ್ಯನೂ ಕೂಡ ಆ ನಮ್ಮ ಆಕಾಶಗಂಗೆ ಎಂಬ ಈ ಒಂದು ಗ್ಯಾಲಕ್ಸಿಯಲ್ಲಿ ತಿರುಗುತ್ತಿರುವಂತೆ ಹೀಗೆ ಇಡೀ ಬ್ರಹ್ಮಾಂಡವು ನಡೆಯುತ್ತಿದೆ. ಇಡೀ ಬ್ರಹ್ಮಾಂಡಕ್ಕೆ ಶಕ್ತಿ ಪೂರೈಕೆ ಮಾಡುತ್ತಿರುವವನು ಯಾರು? ಯಾವುದೋ ಒಂದು ಅಗೋಚರ ಶಕ್ತಿ ಇರಲೇಬೇಕಲ್ಲವೇ? ಯಾವ ಅಗೋಚರ ಶಕ್ತಿಯು ಇಡೀ ಬ್ರಹ್ಮಾಂಡವನ್ನೇ, ಇಡೀ ಜಗತ್ತನ್ನೇ, ನಾವು ಕಣ್ಣಿಂದ ಕಾಣುವ ಜಗತ್ತನ್ನೇ ಸೃಷ್ಟಿಸಿದೆಯೋ, ಯಾವ ಬ್ರಹ್ಮಾಂಡದಂತೆ ಸಕಲ ಚರಾಚರ ಜೀವಿಗಳನ್ನು ಕೂಡ ಯಾವ ಶಕ್ತಿಯು ನಡೆಸುತ್ತಿದೆಯೋ, ಎಲ್ಲ ಜೀವಿಗಳಿಗೆ ಅಗತ್ಯವಾದ ಪೋಷಣೆಗಳನ್ನು ಯಾವ ಅಗೋಚರ ಶಕ್ತಿಯು ಮಾಡುತ್ತಿದೆಯೋ, ಯಾರೂ ಕೂಡ ಆ ಅಗೋಚರ ಶಕ್ತಿಯ ಬಗ್ಗೆ ತಿಳಿದವರಲ್ಲ.
ಅದನ್ನೇ ದೇವರು ಎಂದು ಹಲವು ಮತ ಪಂಥಗಳಲ್ಲಿ ಹೇಳುತ್ತಾರೆ. ಆದರೆ ವಾಸ್ತವದಲ್ಲಿ ಆ ಶಕ್ತಿಯ ಪರಿಚಯ ನಮಗೆಲ್ಲರಿಗೂ ಇದೆ. ಆ ಶಕ್ತಿಯ ಪರಿಚಯ ನಮಗೆ ಎಷ್ಟೇ ಇದ್ದರೂ ಆ ಶಕ್ತಿಯನ್ನು ಕಣ್ಣಾರೆ ನಾವು ಕಂಡವರಲ್ಲ. ನಮ್ಮ ಚರ್ಮ ಚಕ್ಷುಗಳಿಗೆ, ಹೊರಗಿನ ಜಗತ್ತನ್ನೆಲ್ಲ ಕಾಣುವ ಚಕ್ಷುಗಳಿಗೆ ಆ ಪರಮ ವೈಭವದ ಆ ಒಂದು ದಿವ್ಯ ಶಕ್ತಿಯ ದರ್ಶನದ ಅನುಭವ ಆಗುವುದಿಲ್ಲ. ಕೇವಲ ಅದರ ಇರುವಿಕೆಯ ಅನುಭವವಾಗುತ್ತದೆ. ಏನೇ ಇರಲಿ, ಹಾಗಿರುವಂತಹ ವಿಶೇಷವಾದ ಆ ಶಕ್ತಿಯೇ ನಮ್ಮ ಬುದ್ಧಿಶಕ್ತಿಯನ್ನು ಪ್ರಚೋದಿಸಲಿ ಎಂಬುದು ಗಾಯತ್ರಿ ಮಂತ್ರದ ಅರ್ಥವಾಗಿರುತ್ತದೆ. ಆ ಗಾಯತ್ರಿ ಮಂತ್ರವನ್ನು ನಿರಂತರವಾಗಿ ಸ್ಮರಿಸುವುದರಿಂದ, ಅದನ್ನು ಸಂಸ್ಕೃತ ರೂಪದಲ್ಲಿ ಇರುವಂತಹ ಮೂಲ ಶ್ಲೋಕ ರೂಪದಲ್ಲಿ ಬೇಕಾದರೂ ಧ್ಯಾನ ಮಾಡಬಹುದು. ಒಂದೊಮ್ಮೆ ಆ ಸಂಸ್ಕೃತ ಶ್ಲೋಕದ ಉಚ್ಚಾರಣೆ ನಮಗೆ ಕಷ್ಟವಾಗುತ್ತದೆ ಎಂದಾದರೆ, ಯಾವುದೋ ಒಂದು ಅಗೋಚರ ಶಕ್ತಿ ಈ ವಿಶ್ವವನ್ನು ನಡೆಸುತ್ತಿದೆ ಎಂಬ ಭಾವನೆ ನಮ್ಮ ಮನಸ್ಸಿನಲ್ಲಿ ದೃಢವಾಗಿದ್ದರೆ ಆ ಶಕ್ತಿಗೆ ನಾವು ಹೆಸರಿಡಬೇಕಾಗಿಲ್ಲ, ಅದರ ಆಕಾರ ಯಾವುದೆಂದು ತಿಳಿಯಬೇಕಾಗಿಲ್ಲ, ಅದು ಯಾರಿಗೆ ಸೇರಿದ್ದು, ನನಗೆ ಸೇರಿದ ಶಕ್ತಿ ಬೇರೆ, ನಿಮಗೆ ಸೇರಿದ ಶಕ್ತಿ ಬೇರೆ ಎಂಬುದಿಲ್ಲ. ಇಡೀ ಜಗತ್ತನ್ನು ಕೂಡ ಆಡಿಸುತ್ತಿರುವಂತಹ ಏಕೈಕ ಒಂದೇ ಸಾಧಾರಣ ಶಕ್ತಿ ಇದೆ. ಅದರಲ್ಲಿ ನಂಬಿಕೆ ಇರಿಸಬೇಕೆಂದಿಲ್ಲ. ಆ ಶಕ್ತಿಯ ಇರುವಿಕೆ ನಮ್ಮ ಅರಿವಿಗೆ ಬಂದಿದ್ದರೆ ಸಾಕು. ಯಾವ ಶಕ್ತಿ ಬ್ರಹ್ಮಾಂಡವನ್ನೇ ನಡೆಸುತ್ತಿದೆಯೋ ಆ ಶಕ್ತಿಯೇ ನಮ್ಮ ಬುದ್ಧಿಶಕ್ತಿಯನ್ನು ಪ್ರಚೋದಿಸಲಿ ಎಂಬ ಭಾವ ನಮ್ಮೊಳಗೆ ಉಂಟಾದರೆ ಕ್ರಮೇಣ ನಿಧಾನವಾಗಿ ನಮ್ಮ ಬುದ್ಧಿಶಕ್ತಿಯು ಪ್ರಚೋದಿತಗೊಳ್ಳುತ್ತದೆ. ಮನಃಶಾಸ್ತ್ರದ ಪ್ರಕಾರವು ಯಾವತ್ತೂ ಧನಾತ್ಮಕ ಚಿಂತನೆಯು ದೈಹಿಕವಾಗಿ ಕೂಡ ಬದಲಾವಣೆಗಳನ್ನು ಮಾಡುತ್ತದೆ. ಪ್ರಯತ್ನಿಸಿ ನೋಡಿ. ವಿಶೇಷವಾಗಿ ಬ್ರಹ್ಮಚರ್ಯಾಶ್ರಮದಲ್ಲಿ, ಅಂದರೆ ಮಕ್ಕಳು ಅಧ್ಯಯನ ಮಾಡುವ ಸಮಯದಲ್ಲಿ ಗಂಡು ಹೆಣ್ಣೆಂಬ ಭೇದವಿಲ್ಲದೆ, ಅವರು ಯಾವ ಜಾತಿ ಮತ ಪಂಥದವರು ಎಂಬ ಭೇದವಿಲ್ಲದೆ ಪ್ರತಿಯೊಬ್ಬರೂ ಕೂಡ ಉಚ್ಚರಿಸಬಹುದಾದಂತಹ, ಪ್ರತಿಯೊಬ್ಬರೂ ಕೂಡ ಸ್ಮರಿಸಬಹುದಾದಂತಹ ಮಂತ್ರ ಗಾಯತ್ರಿ ಮಂತ್ರ. ಇಡೀ ವಿಶ್ವಕ್ಕೇ ಮಿತ್ರನಾದಂತಹ ವಿಶ್ವಾಮಿತ್ರನು ಕೊಟ್ಟಂತಹ ಮಂತ್ರ. ಆ ವ್ಯಕ್ತಿ ಯಾರು ಎಂಬುದು ಯಾರಿಗೂ ತಿಳಿದಿಲ್ಲ. ವಿಶ್ವಕ್ಕೆ ಕಲ್ಯಾಣಕಾರಕನು, ವಿಶ್ವದ ಕಲ್ಯಾಣವನ್ನೇ ಯೋಚಿಸುವವನು, ವಿಶ್ವಕ್ಕೆಲ್ಲ ಮಿತ್ರನು ಎಂದರೆ ಖಂಡಿತವಾಗಿಯೂ ಆ ವಿಶ್ವಾಮಿತ್ರನು ಭಗವಂತನ ಸ್ವರೂಪವೇ ಇರಬೇಕು. ಯಾವ ಶಕ್ತಿಯು ವಿಶ್ವವನ್ನು ನಡೆಸುತ್ತಿದೆಯೋ ಅಂತಹ ಒಂದು ಅಗೋಚರ ಶಕ್ತಿ ಇರಲೇಬೇಕು. ಇಲ್ಲದಿದ್ದರೆ ಈ ಜಗತ್ತು ಹೇಗೆ ನಡೆಯುತ್ತಿರಲು ಸಾಧ್ಯ? ಅದೇ ಜಗತ್ತಿನ ಭಾಗವಾಗಿರುವ ನನ್ನನ್ನು ಹಾಗೂ ನನ್ನೊಳಗಿರುವಂತಹ ಬುದ್ಧಿಶಕ್ತಿಯನ್ನು ಅದೇ ವಿಶ್ವಶಕ್ತಿಯೇ ಪ್ರಚೋದಿಸಲಿ ಎಂಬ ಧನಾತ್ಮಕ ಚಿಂತನೆಯನ್ನು ಮೈಗೂಡಿಸಿಕೊಂಡರೆ ಖಂಡಿತವಾಗಿಯೂ ನಮ್ಮ ಬುದ್ಧಿಯು ಪ್ರಕಾಂಡವಾಗಿ ಬೆಳೆಯುವುದಲ್ಲವೇ?
ವಿಶ್ವಾಮಿತ್ರ ಎಂಬ ಶಬ್ದಕ್ಕೆ ಜಗತ್ತಿಗೆಲ್ಲ ಮಿತ್ರನು ಎಂದರ್ಥ. ಅತ್ಯಂತ ಕಲ್ಯಾಣವಾದ ವೃತ್ತಿಗಳು ಸಕಲ ಕಲ್ಯಾಣ ಗುಣಾಕರನಾದ ಭಗವಂತನಿಂದಲೇ ಬರುವವು. ಕಲ್ಯಾಣಕರವಾದ ವ್ಯವಹಾರಕ್ಕೆ ಕಲ್ಯಾಣ ರೂಪನಾದ ಭಗವಂತನ ಧ್ಯಾನವಲ್ಲದೆ ಮತ್ತೆ ಯಾವುದು ಕಾರಣವಾದೀತು? ಹೆಸರು ಕುಲ ಗೋತ್ರಗಳನ್ನಿಡುವುದು ಬೇಡ. ಅದೃಶ್ಯ ಶಕ್ತಿಯೊಂದು ನಮ್ಮ ಬುದ್ಧಿಶಕ್ತಿಯನ್ನು ಪ್ರಚೋದಿಸಲಿ, ನಮ್ಮ ಜೀವನವನ್ನು ನಡೆಸಲಿ ಎಂಬ ಶ್ರದ್ಧೆಯನ್ನಿಟ್ಟುಕೊಂಡು ಎಲ್ಲವನ್ನೂ ಆ ಶಕ್ತಿಯ ವಶಕ್ಕೆ ಕೊಟ್ಟು ನೆಮ್ಮದಿಯಿಂದ ಬದುಕೋಣ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.